ಛೇ, ಇನ್ನೂ ಇಷ್ಟೊತ್ತಾದರೂ ಈ ಕ್ರಮ ಇನ್ನೂ ಏಕೆ ಬರಲಿಲ್ಲ? ನಮ್ಮ ನಮ್ಮ ಫ್ಯಾಕ್ಟ್ರಿ ಕರೆಂಟ್ ಬಿಲ್ ಕಟ್ಟುವುದು ನಾಳೆ ಕೊನೆಯ ತಾರೀಕಿತ್ತು. ಅದಕ್ಕೆ ಈ ಕ್ರಮನಿಗೆ ಮನೆಗೆ ಬಂದು ಹಣ ತೆಗೆದುಕೊಂಡು ಹೋಗಿ ಬ್ಯಾಂಕಿಗೆ ಕಟ್ಟಿ ಬಾ ಅಂತ ಹೇಳಿದ್ದೆ. ಯಾಕೋ ಏನೋ ಈ ಈ ತಿಂಗಳು ಬಿಲ್ಲು ಜಾಸ್ತಿ ಮಾಡಿದ್ದಾರೆ ಆ ಕೆ ಬಿ ಆಫೀಸ್ನವರು. ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಬರುವ ಬಿಲ್ಲು ಈ ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿ ಬಂದಿದೆ ಅಂದರೆ ದುಡಿಮೆಗಿಂತ ಬಿಲ್ಲೇ ಹೆಚ್ಚಾದರೆ ಮುಂದೆ ನಮ್ಮ ಕಂಪನಿಯ ಗತಿ ಏನು?
ಮಾಮ, ಗಂಟೆ ಹನ್ನೆರಡು ಗಂಟೆ ಆಯಿತು, ಊಟ ಮಾಡುವಂತೆ ಬನ್ನಿ ಮಾಮ.
ಆಯ್ತಮ್ಮ, ಈಗಲೇ ಊಟಕ್ಕೆ ಬರ್ತೀನಿ. ಕರೆಂಟ್ ಬಿಲ್ ಕಟ್ಟೋದು ನಾಳೆ ಕೊನೆ ದಿವಸ ಇತ್ತು. ಅದಕ್ಕೆ ಈ ಕ್ರಮನಿಗೆ ಬಂದು ಹಣ ತೆಗೆದುಕೊಂಡು ಹೋಗಂತ ಹೇಳಿದ್ದೆ. ಅದಕ್ಕೆ ಈ ದುಡ್ಡು ಎನಿಸ್ಬಿಟ್ಟೆ. ನನಗೂ ಬಹಳ ಹಸಿವಾಗಿದೆ. ನಡಿಯಮ್ಮ, ಊಟಕ್ಕೆ ಬಡಿಸು.
ಧನಿಕರೇ, ಧನಿಕರೇ, ಕರೆಕ್ಟ್. ನನ್ನ ಕಾರ್ಯವನ್ನು ನೆರವೇರಿಸಿಕೊಳ್ಳಬೇಕಾದರೆ ಇದೇ ನನಗೆ ತಕ್ಕ ಸಮಯ.
ನಾ ಕದ್ದ ಈ ಹಣದಿಂದ ಈ ಮನೆಯಲ್ಲಿ ಎಂತ ಬಿರುಗಾಳಿ ಬೀಸುತ್ತದೆ ಗೊತ್ತೇ? ಒಂದೇ ಉಪಾಯಕ್ಕೆ ಎರಡು ಅಪಾಯಗಳು. ಒಂದು, ಗಂಡ ಹೆಂಡತಿಯ ಮಧ್ಯದಲ್ಲಿ ಭಯಂಕರ ಬೆಂಕಿಯ ಸುರಿಮಳೆ. ಎರಡು, ತಂದೆ ಮಗನ ಮಧ್ಯದಲ್ಲಿ ಜೇಂಕರಿಸುವ ಚಂಡಮಾರುತ. ನನ್ನ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಈ ಇಪ್ಪತ್ತು ಲಕ್ಷ ರೂಪಾಯಿ ಬಹುಮಾನ. ಇನ್ನು ಮುಂದೆ ಈ ಪ್ರಳಯಾಂತಕನ ಚಾಣಾಕ್ಷತವನ್ನು ಅರಿತು ನೋಡೋಣ ಮುಂದಿನ ಪುಟದಲ್ಲಿ.
ಆ ಇದೇನು ಈ ಟೇಬಲ್ ಮೇಲೆ ಹಣನ ಕಾಣುತ್ತಿಲ್ಲ? ಜ್ಯೋತಿ, ಜ್ಯೋತಿ,
ಏನ್ ಮಾಮ, ಏನಾದ್ರೂ ಕೆಲಸ ಇತ್ತಾ?
ಈ ಟೇಬಲ್ ಮೇಲೆ ಇಪ್ಪತ್ತು ಸಾವಿರ ರೂಪಾಯಿ ಹಣ ಇಟ್ಟಿದ್ದೆ, ನೀನೇನಾದರೂ ತೆಗೆದುಕೊಂಡಿಯೇನಮ್ಮ?
ಇಲ್ಲ ಮಾಮ, ನಾನು ಆ ಹಣವನ್ನು ಮುಟ್ಟಿಲ್ಲ. ನಿಮಗೆ ಊಟ ಮಾಡಿಸ್ತಾ ನಾನು ಒಳಗಡೆನೇ ಇದ್ನಲ್ಲ ಮಾಮ. ನೀವು ಊಟ ಮಾಡಿ ಬರೋಷ್ಟರಲ್ಲಿ ಹಣ ಕಾಣ್ತಾ ಇಲ್ಲ, ಅಲ್ಲೇ ಎಲ್ಲಾದ್ರೂ ಬಿದ್ದಿರ್ಬೇಕು, ಸ್ವಲ್ಪ ಹುಡುಕಿ ನೋಡಿ ಮಾಮ.
ಮನೆಯನ್ನೇ ಶೋಧಿಸಿದ್ದಾಯ್ತು, ಮತ್ತಾರು ಬಂದು ಕದ್ದರು ಆ ಹಣವನ್ನು? ಇದ್ದ ಮೂವರಲ್ಲಿ ಕದ್ದವರು ಯಾರಂದಂತೆ ನನ್ನ ನಿನ್ನ ಬಿಟ್ಟರೆ ಮತ್ತಾರಿದ್ದಾರೆ ಈ ಮನೆಯಲ್ಲಿ?
ಮಾಮ, ಎಂಥ ವಿಚಿತ್ರ ವಿಪತ್ತಿದು. ನಿಮ್ಮ ಊಟಕ್ಕೆ ಕೊಡ್ತಾ ನಾನು ಒಳಗಡೆನೇ ಇದ್ದೆ, ಹೊರಗೆ ಬರೋಷ್ಟರಲ್ಲಿ ಆ ಹಣ ಮಾಯವಾಗಿದೆ ಅಂದ್ರೆ ನಾನಂತ ಕೆಟ್ಟ ಕೆಲಸ ಮಾಡೋವಳಲ್ಲ ಮಾಮ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೇನು ಗೊತ್ತಿಲ್ಲ ಮಾಮ, ನನಗೇನು ಗೊತ್ತಿಲ್ಲ.
ಹಾಗಾದರೆ ನಾನು ಆ ಹಣವನ್ನು, ನಾನು ಆ ಕೆಲಸವನ್ನು ಮಾಡಿದೇನೆಂದು ನಿನ್ನ ಭಾವನೆ? ಜ್ಯೋತಿ, ಸುಮ್ಮನೆ ನೀನು ಹಣ ತೆಗೆದುಕೊಂಡಿದ್ರೆ ಸುಮ್ಮನೆ ಕೊಟ್ಟು ಬಿಡು, ಇಲ್ಲವಾದರೆ ನಿನ್ನ ಗಂಡ ಬಂದ ಮೇಲೆ ಪರಿಸ್ಥಿತಿ ಗಂಭೀರವಾದೀತು. ಜ್ಯೋತಿ,
ಮಾಮ, ನಾನು ನಿಜವನ್ನೇ ಹೇಳ್ತಾ ಇದ್ದೀನಿ, ಆ ಹಣವನ್ನ ನಾನು ಮುಟ್ಟಿಲ್ಲ. ನಾನು ಒಳಗಡೆನೇ ಇದ್ದೆ. ಈಗ.
ಆ ಹಣ ಕಾಣ್ತಾ ಇಲ್ಲ ಅಂದ್ರೆ ನನಗೇನು ಗೊತ್ತಿಲ್ಲ ಮಾವ, ನಿಜವಾಗ್ಲೂ ನನಗೇನು ಗೊತ್ತಿಲ್ಲ.
ಅಪ್ಪಾಜಿ, ಏನಿದು ಮನೆಯಲ್ಲಿ ರಾದ್ಧಾಂತ? ಜ್ಯೋತಿ, ನೀನೇಕೆ ಕಣ್ಣೀರು ಹಾಕುತ್ತಿರುವೆ? ಏನಾಗಿದೆ ಎಂದು ನಿಮಗೆ ಈ ಮನೆಯಲ್ಲಿ?
ಬಾ ವಿಜಯ್, ಆಗಬಾರದ ಅನವತಿವೇ ಆಗಿ ಹೋಗಿದೆ ಈ ಮನೆಯಲ್ಲಿ. ಬೇಗ ಎದ್ದು ಹೊಲ ಮೈದರೆ ಮುಂದೆ ಆ ಹೊಲದ ಗತಿ ಏನು?
ಅಪ್ಪ, ಈ ರೀತಿ ನೀವು ಒಗಟು ಬಿಟ್ಟು ಹೇಳಿದರೆ ನನಗೆ ಅರ್ಥವಾಗುವುದಾದ್ರೂ ಹೇಗೆ? ಸ್ವಲ್ಪ ವಿವರವಾಗಿ ಬಿಚ್ಚಿ ಹೇಳಬಾರದೆ ಅದೇನಾಯ್ತಂತ?
ನಾನು ಹೇಳ್ತೀನಿ, ಆ ವಿಷಯವನ್ನ ಕೇಳ್ರಿ. ಮಾವನವರು ಆಫೀಸ್ ಕರೆಂಟ್ ಬಿಲ್ ಕಟ್ಟಬೇಕು ಅಂತ ಇಪ್ಪತ್ತು ಸಾವಿರ ರೂಪಾಯಿ ಹಣವನ್ನು ಎಣಿಸಿ ಟೇಬಲ್ ಮೇಲೆ ಇಟ್ಟಿದ್ರು. ಅವ್ರು ಊಟಕ್ಕೆ ಬಡಿಸ್ಬೇಕು ಅಂತ ನಾನು ಒಳಗಡೆ ಹೋದೆ. ಅವರು ಊಟಕ್ಕೆ ಬಂದರು. ಊಟ ಮಾಡಿ ಹೊರಗೆ ಬರೋಷ್ಟರಲ್ಲಿ ಆ ಇಪ್ಪತ್ತು ಸಾವಿರ ರೂಪಾಯಿ ಹಣ ಮಾಯವಾಗಿ ಬಿಟ್ಟಿದೆ ರೀ. ಹಣ ಎಲ್ಲಿ ಹೋತು ಏನು ಅಂತ ಆ ದೇವರಿಗೆ ಗೊತ್ತು, ಆ ದೇವರಿಗೆ ಗೊತ್ತು ರೀ.
ಆ ಮನೆಯೊಳಗೆ ಹೋಗಿ ಬರುವಷ್ಟರಲ್ಲಿ ಟೇಬಲ್ ಮೇಲೆ ಇಟ್ಟಿರೋ ಇಪ್ಪತ್ತು ಸಾವಿರ ರೂಪಾಯಿ ಮಾಯವಾಯ್ತಿ. ಇದೇನು ಹೇಳುತ್ತಿರುವೆ ಜ್ಯೋತಿ ನೀನು? ಮನೆ ಅಂಗಳದಲ್ಲಿ ಲಕ್ಷ ರೂಪಾಯಿ ಚೆಲ್ಲಿದರೂ ಖರ್ಚಾಗುತ್ತಿರಲಿಲ್ಲ ಅಂದಾಗ ಇದರಲ್ಲಿ ಏನೋ ರಹಸ್ಯ ಅಡಗಿರಲೇಬೇಕು.
ಕರೆಕ್ಟ್ ವಿಜಯ, ಇನ್ನೊಂದು ಸಾರಿ ತಿಳಿಸಿ ಹೇಳು ಈ ಮನೆಯದ ಈ ಮನೆಯ ವಿಷಯದ ಬಗ್ಗೆ. ಜ್ಯೋತಿ ನೋಡು, ನಮ್ಮ ಅಂತಸ್ತಿಗೆ ಇದೇನು ಇಪ್ಪತ್ತು ಸಾವಿರ ರೂಪಾಯಿ ದೊಡ್ಡದಲ್ಲ. ನಿಜ, ನಿನಗೆ ಹಣ ಬೇಕಂದಿದ್ದರೆ ಕೇಳಿ ಪಡೆಯಬಹುದಿತ್ತು, ಇನ್ನಷ್ಟು ಹೆಚ್ಚಿಗೆ ಕೊಡ್ತಿದ್ದೀನಲ್ಲ. ಈ ಕೆಲಸವನ್ನು ಏಕೆ ಮಾಡಿದೆ?
ಜ್ಯೋತಿ, ಬಾಯಿಗೆ.
ಮಾವ, ಈ ವಿಷಯದಲ್ಲಿ ನಾನೇನು ಅರಿಯದ ಹಸುಳೆ. ನಿಜವಾಗ್ಲೂ ಆ ಹಣವನ್ನ ನಾನು ಮುಟ್ಟಿಲ್ಲ. ದಯವಿಟ್ಟು ದಯವಿಟ್ಟು ನನಗೆ ಕಳ್ಳತನದ ಅಪರಾಧ ಮಾತ್ರ ಹೊರಿಸಬೇಡಿ. ನಿಮ್ಮ ಕಾಲು.
ಜ್ಯೋತಿ, ಬಾಯಿಗೆ. ನಿಜ ಹೇಳು, ಆ ಹಣ ನೀನು ಇಟ್ಟಿದ್ದು ಕಣ್ಣಾರೆ ಕಂಡಿದ್ದು ನಿಜ ತಾನೇ?
ಮಾವನವರು ಹಣವನ್ನು ಎಣಿಸಿಟ್ಟಿದ್ದು ನಿಜ, ನಾನು ಕಣ್ಣಾರೆ ನೋಡಿದ್ದು ನಿಜ ರೀ.
ಹಾಗಾದರೆ ಅಪ್ಪಾಜಿ ಹಾಗೂ ನಿನ್ನ ಹೊರತು ಮತ್ತಾರು ಮನೆಗೆ ಬಂದಿಲ್ಲವೆಂದಾಗ ಮತ್ತೆಲ್ಲಿ ಹೋಯಿತು ಹಣ? ಮಾಯವಾಯ್ತೇನು?
ಜ್ಯೋತಿ, ನಾನು ಒಳ್ಳೆಯ ರೀತಿಯಿಂದ ಹೇಳ್ತಿದ್ದೇನೆ, ಹಣ ತೆಗೆದುಕೊಂಡಿದ್ದರೆ ಸುಮ್ಮನೆ ಕೊಟ್ಟು ಬಿಡು.
ಸ್ವಾಮಿ, ನೀವು ಕೂಡ ನನ್ನನ್ನ ಕಳ್ಳಿ ಅಂತ ನಂಬ್ತೀರೇನ್ರಿ?
ಮುಚ್ಚ ಬಾಯಿ! ನನ್ನ ಎದುರಿಗೆ ನಿಂತು ಮಾತನಾಡುವಷ್ಟು ಧೈರ್ಯ ಬಂದಿತೇನೋ ನಿನಗೆ? ಹಣ ಬೇಕಾಗಿದ್ದರೆ ನನ್ನನ್ನು ಕೇಳಬೇಕಾಗಿತ್ತು. ಇಪ್ಪತ್ತು ಸಾವಿರ ಬೇಕೆ, ಲಕ್ಷ ರೂಪಾಯಿ ಕೊಡುತ್ತಿದ್ದೆ. ಛೇ, ಎಂತ ಮೋಸ ಮಾಡಿಬಿಟ್ಟೆ ನೀನು, ಮೋಸಗಾತಿ!
ಸ್ವಾಮಿ, ದಯವಿಟ್ಟು ನನಗೆ ಕಳ್ಳತನದ ಅಪರಾಧ ಕೊಡಬೇಡಿ ಸ್ವಾಮಿ. ನಾನಂತ ಕೆಟ್ಟ ಕೆಲಸ ಮಾಡುವವಳಲ್ಲ. ನನ್ನ ಮಾತು ನಂಬ್ರಿ, ನನ್ನ ಮಾತು ನಂಬ್ರಿ. ಅಯ್ಯೋ ದೇವ್ರೇ, ಏನ್ರಿ ನೀವು ನನ್ನನ್ನು ಕಳ್ಳಿ ಅಂತ ನಂಬೋದಾದ್ರೆ ನಿಮ್ಮ ಕೈಯಾರೆ ನಿಮ್ಮ ಕೈಯಾರೆ ಒಂದು ತೊಟ್ಟು ವಿಷ ಕೊಟ್ಬಿಡ್ರಿ. ಅದನ್ನ ಕುಡಿದು ನಿಮ್ಮ ಪಾದಗಳ ಮೇಲೆ ಬಿದ್ದು ನನ್ನ ಪ್ರಾಣ ಬಿಟ್ಟು ಬಿಡ್ತೀನಿ. ಆದ್ರೆ ಈ ಕಳ್ಳಿ ಅಂತ ಅಪರಾಧ ಮಾತ್ರ ನನ್ನ ಮೇಲೆ ಹೊರಿಸ್ಬೇಡ್ರಿ. ನಿಮ್ಮ ಕಾಲು
ವಿಜಯ್, ಇದಕ್ಕೆ ತಕ್ಕ ಶಿಕ್ಷೆ ಆಗಲೇಬೇಕು. ಇವಳಿಗೆ ಅದು ಯಾವ ಶಿಕ್ಷೆ ಕೊಡುತ್ತೀಯ ಕೊಟ್ಟು ಈ ಮನಿ ಬಿಟ್ಟು ಹೊರ ಹಾಕಿಬಿಡು, ಹಾಳಾಗಿ ಹೋಗಲಿ.
ಬಾಬಾ, ದಯವಿಟ್ಟು ದಯವಿಟ್ಟು ಅಂತ ದೊಡ್ಡ ಅಪರಾಧ ನಾನು ಮಾಡಿದ್ದೀನಿ ಅಂತ ನೀವು ತಿಳಿದುಕೊಳ್ಳೋದೇ ನಿಜವಾದ್ರೆ ಆಯಿತು. ನಿಮ್ಮ ದೃಷ್ಟಿಯಲ್ಲಿ ನಾನು ಕಳ್ಳಿನೇ. ನೀವು ನನಗೆ ಕಳ್ಳತನದ ಅಪರಾಧ ಕೊಟ್ಟರೂ ಚಿಂತೆ ಇಲ್ಲ, ನೀವು ನನ್ನನ್ನು ಆಳಿನ ಥರ ಈ ಮನೆಯಲ್ಲಿ ಇಟ್ಕೊಂಡ್ರೂ ಚಿಂತೆ ಇಲ್ಲ, ನಿಮ್ಮ ಸೊಸೆ ಅಂತ ನನ್ನನ್ನು ಒಪ್ಕೊಂಡ್ರೂ ಚಿಂತೆ ಇಲ್ಲ. ಆದ್ರೆ ಈ ಮನೆ ಒಂದು ಮೂಲೆಯಲ್ಲಿ ನೀವು ಚಪ್ಪಲಿ ಬಿಡೋ ಜಾಗದಲ್ಲಿ ಒಂದು ತುತ್ತು ಅನ್ನ ತಿಂದ್ಕೊಂಡು ಬಿದ್ದಿರ್ತೀನಿ. ಅದಕ್ಕಾದ್ರೂ ಅವಕಾಶ ಮಾಡಿಕೊಡಿ ಬಾಬಾ. ನಿಮ್ಮ ಕಾಲಿ.
ಅಯ್ಯೋ ವಿಧಿಯೇ, ಈ ಅಯ್ಯೋ ದೇವರೇ, ಎಷ್ಟು ವಿಚಿತ್ರವಾಗಿದೆ ನಿನ್ನ ಲೀಲೆ. ನನ್ನನ್ನು ಎಂತ ಕಾರ್ಗತ್ತಲೆಯಲ್ಲಿ ನೂಕಿ ನಲಿಯುತ್ತಿರುವೆ ನೀನು. ಯಾವುದನ್ನು ನಂಬಬೇಕು, ಯಾವುದನ್ನು ಬಿಡಬೇಕು? ಇತ್ತ ಮಡದಿಯ ಮಮತೆಗೆ ಹೋದರೆ ನಾನು ಜನ್ಮ ಕೊಟ್ಟ ತಂದೆಗೆ ನಾನು ಕೆಟ್ಟವನಾಗಿ ಬಿಡುತ್ತೇನೆ. ಇತ್ತ ತಂದೆಯ ಮಡದಿ ಮಮತೆಗೆ ಹೋದರೆ ನಾ ಇತ್ತ ಬಾಳ ಸಂಗಾತಿಗೆ ನಾನು ವಚನ ಭ್ರಷ್ಟನಾಗಿ ಬಿಡುತ್ತೇನೆ. ಆ ಶಿಕ್ಷೆ ಶಿಕ್ಷೆ ಅನುಭವಿಸಲೇಬೇಕು. ಹಾ, ಹಾಗಾದರೆ ಯಾವ ಶಿಕ್ಷೆ? ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯುವ ಶಿಕ್ಷೆ. ನಾನೇ ನನ್ನ ಮಡದಿಯನ್ನು ಕಟ್ಟಿಕೊಂಡು ಮನೆ ಬಿಟ್ಟು ಹೋಗುವ ಶಿಕ್ಷೆ, ಮನೆ ಬಿಟ್ಟು ಹೋಗುವ ಶಿಕ್ಷೆ.
ವಿಜಯ್, ಇವಳು ಮಾಡಿದ ತಪ್ಪಿಗೆ ನೀನೇಕೆ ಶಿಕ್ಷೆ ಅನುಭವಿಸ್ತೀಯ? ಸುಮ್ಮನೆ ಒಳಗೆ ನಡಿ.
ಇಲ್ಲಪ್ಪ, ಅವಳು ನನ್ನ ಮಡದಿ ಎಂದ ಮೇಲೆ ನನ್ನ ಅರ್ಧ ಪ್ರಾಣವೇ ಅವಳಲ್ಲಿರುತ್ತದೆ. ಅವಳು ಕಳ್ಳತನ ಮಾಡಿದರೇನು, ನಾನು ಕಳ್ಳತನ ಮಾಡಿದರೇನು, ನಾವಿಬ್ಬರು ಕೂಡಿ ಶಿಕ್ಷೆಯನ್ನು ಅನುಭವಿಸಲೇಬೇಕು. ಹೇಳಿಯಪ್ಪ, ಯಾವ ಶಿಕ್ಷೆ ಕೊಡುತ್ತೀರಿ? ಬೇಗ ಹೇಳಿ. ವಿಷ ಕುಡಿಯಬೇಕೇ? ಇಲ್ಲ ಈ ಕೈಗಳನ್ನೇ ಕತ್ತರಿಸಿಡಬೇಕೇ? ಇಲ್ಲವಾದರೆ ಈ ರುಂಡವನ್ನು ಕತ್ತರಿಸಿ ನಿಮ್ಮ ಪಾದಗಳಿಗೆ ಅರ್ಪಿಸಲೇ? ಬೇಗ ಹೇಳಿ ಅಪ್ಪಾಜಿ, ಬೇಗ ಹೇಳಿ.
ವಿಜಯ್, ಅದು ಯಾವ ಶಿಕ್ಷೆನೂ ಬೇಡ, ಸುಮ್ಮನೆ ಒಳಗೆ ನಡಿ.
ಇಲ್ಲಪ್ಪ, ನಿಮ್ಮ ಬಾಯಿಂದಲೇ ಶಿಕ್ಷೆ ಅನುಭವಿಸಬೇಕೆಂಬ ಶಬ್ದ ಬಂದ ಮೇಲೆ ನಾವಿಬ್ಬರು ಆ ಶಿಕ್ಷೆಯನ್ನು ಅನುಭವಿಸಲೇಬೇಕು. ತಂದೆ ಮಾತಿಗೆ ಎದುರು ಮಾತಿನಾಡಿದರೆ ಅವರು ನಿಜವಾಗಲೂ ಮಕ್ಕಳೇ ಅಲ್ಲ. ಹೇಗೆ ಶ್ರೀರಾಮಚಂದ್ರ ಪ್ರಭು ತನ್ನ ಮಡದಿಯನ್ನು ಕಟ್ಟಿಕೊಂಡು ವನವಾಸಗೈದನು, ಅದರಂತೆ ಕೂಡ ನಾನು ಈ ನನ್ನ ಮಡದಿಯನ್ನು ಕಟ್ಟಿಕೊಂಡು ಕಾಣುತ್ತಿರುವ ತಪ್ಪತ್ತ ಗುಡ್ಡಿನಲ್ಲಿ ವನವಾಸಗೈದು ಮುಂದೊಂದು ದಿನ ನಿಮ್ಮ ಮುಂದೆ ಆಶೀರ್ವಾದ ಕೇಳಲು ಬರ್ತೇನೆ. ನಮ್ಮನ್ನು ಆಶೀರ್ವಾದಿಸ್ತೀರಿ ಅಪ್ಪಾಜಿ.
ವಿಜಯ್, ಸ್ವಲ್ಪ ವಿಚಾರ ಮಾಡಿ ನೋಡು. ಜ್ಯೋತಿ ಈಗ
ಮೂರು ತಿಂಗಳ ಗರ್ಭವತಿ, ಇನ್ನಾರು ತಿಂಗಳಲ್ಲಿ ಒಂದು ಮಗುವಿನ ತಾಯಿಯಾಗುವ ಸ್ಥಾನದಲ್ಲಿದ್ದಾಳೆ. ಆದರೇನು ಮಾಡುವುದು? ಪರಿಸ್ಥಿತಿಯ ಪ್ರಯುಕ್ತ ನಾನು ಇಬ್ಬರು ಕೂಡಿ ಶಿಕ್ಷೆ ಅನುಭವಿಸಲೇಬೇಕು. ಬಾ ಜ್ಯೋತಿ, ಹೋಗೋಣ.
ಸರಿ, ಮಾವನವ್ರಿಗೆ ಒಂದೇ ಒಂದ್ಸಲ ತಿಳಿಸಿ ಹೇಳ್ರಿ.
ನಿಲ್ಲು
ಮಡಿಲಲ್ಲಿ
ಮಾವ,
ವಿಜಯ್,
ನಾಗರ ಹಾವು
ದಯವಿಟ್ಟು ಕ್ಷಮಿಸಿ ಮಾವ, ಒಂದೇ ಒಂದ್ಸಲ ಕ್ಷಮಿಸಿ.
ಜಾಗೃತನಾಗು ನೀ ಮೊದಲು.
ವಿಜಯ್,
ನಾನು ಕಳ್ಳಿ ಅಲ್ಲ, ನಾನು ಕಳ್ಳಿ ಅಲ್ಲ.
ವಿಜಯ್,
ಮಡಿಲಲ್ಲಿ ನಾಗರ ಹಾವು ಜಾಗೃತನಾಗು ನೀ ಮೊದಲು.
ಮಾವ,
ಮಡಿಲಲ್ಲಿ ನಾಗರ ಹಾವು.
ಮಾವ, ನನ್ನ ಮಾತು ನಂಬಿ, ನಾನು ಕಳ್ಳಿ ಅಲ್ಲ, ನಾನು ಕಳ್ಳಿ ಅಲ್ಲ.
ಮನುಜನ ಹಾಗೆಯೋ ಹಾವು ಮಿಗಿಲೋ ವಿಷದ ಹೊಗಲೆ ಅಲ್ಲಿ ಹುಳು, ವಿಷದ ಹೊಗಲೆ ಅಲ್ಲಿ ಹುಳು. ಮನುಜನ ಹಾಗೆಯೋ ಹಾವು ಮಿಗಿಲೋ ವಿಷದ ಹೊಗಲೆ ಅಲ್ಲಿ ಹುಳು, ಅಲ್ಲಿ ಹುಳು. ಮಡಿಲಲ್ಲಿ ನಾಗರ ಹಾವು ಜಾಗೃತನಾಗು ನೀ ಮೊದಲು. ಮಡಿಲಲ್ಲಿ ನಾಗರ
ಅಯ್ಯೋ ದೇವರೇ, ನಾನು ಮಾಡಿ ಬದುಕಬೇಕಾದ ಈ ಮನೆಗೆ ಇಂಥ ಕೆಟ್ಟ ಅಪವಾದ ಹೊತ್ತು ಮನೆಯಿಂದ ಹೊರ ಹೋಗೋ ಪರಿಸ್ಥಿತಿ ಬಂತಲ್ಲ. ನನ್ನಂತ ಪಾಪಿ ಬದುಕಿರಬಾರ್ದು ರೀ.
ಬಾ ಜ್ಯೋತಿ, ಅಳಬೇಡ. ದೈವ ಎನ್ನುವುದು ಮಹಾ ದೊಡ್ಡದಿದೆ.
ಎಲ್ಲಿ ಆದರೂ ಕೂಲಿನಾಲಿ ಬದುಕಿ ಮಾಡಿ ಕಪ್ಪತ್ತ ಗುಡ್ಡಿನಲ್ಲಿ ವಾಸಗೈಯೋಣ ಬಾ.
ವಿಜಯ್, ವಿಜಯ್.